హలో ఫ్రెండ్స్ ఎల్గూ నమస్కార కవితా కిరణ లోకే నిగూ మొమ్మ స్వగత ಈ ದಿನ ದುರ್ಗಾ ದೇವಿಯ ಆರನೇ ರೂಪವಾದಂತ ಕಾತ್ಯಾಯಿನಿ ದೇವಿಯನ್ನ ನಾವು ಪೂಜೆಯನ್ನ ಮಾಡಲಾಗುತ್ತೆ ನವರಾತ್ರಿ ಆರನೇ ದಿನದಂದು ಕಾತ್ಯಾಯಿನಿ ದೇವಿಯನ್ನ ಯಾವ ಶುಭ ಮುಹೂರ್ತದಲ್ಲಿ ನಾವು ಪೂಜೆಯನ್ನ ಮಾಡ್ಬೇಕು ಆಕೆಯ ಪ್ರಿಯವಾದಂತ ಹೂವು ಬಣ್ಣ ನೈವೇದ್ಯ ಹಾಗೆಯೇ ಮಂತ್ರವನ್ನ ಪ್ರತಿಯೊಂದನ್ನು ಕೂಡ ನಾವು ಪೂಜಾ ವಿಧಾನನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ ನವದುರ್ಗಿಯರಲ್ಲಿ ಆರನೇ ರೂಪವಾಗಿ ನಾವು ಕಾತ್ಯಾಯಿನಿ ದೇವಿಯನ್ನ ಪೂಜೆಯನ್ನ ಮಾಡ್ತೀವಿ ಕಾತ್ಯಾಯಿನಿ ದೇವಿಯು ಕಾತ್ಯಾಯನ ಋಷಿಯ ಮನೆಯಲ್ಲಿ ಜನಿಸಿದಳು ಅಂತ ಹೇಳಲಾಗುತ್ತೆ ಈ ಕಾರಣಕ್ಕಾಗಿ ದುರ್ಗಾದೇವಿಯ ಈ ಅವತಾರವನ್ನ ಕಾತ್ಯಾಯಿನಿ ಎಂದು ಕರೆಯಲಾಗುತ್ತೆ ಕಾತ್ಯಾಯಿನಿ ದೇವಿಯು ಒಂದು ಕೈಯಲ್ಲಿ ಖಡ್ಗವನ್ನು ಒಂದು ಕೈಯಲ್ಲಿ ಕಮಲದ ಹೂವನ್ನು ಇನ್ನೊಂದು ಕೈಯಲ್ಲಿ ವರ ನೀಡುತ್ತಿರುವ ಮುದ್ರೆಯನ್ನು ಮತ್ತು ತನ್ನ ನಾಲ್ಕನೇ ಕೈಯಲ್ಲಿ ಮುದ್ರೆಯನ್ನ ಹಿಡಿದು ಸಿಂಹದ ಮೇಲೆ ಕುಳಿತು ಸವಾರಿಯನ್ನ ಮಾಡುತ್ತಿರುವಂತೆ ದುರ್ಗಾದೇವಿಯ ಆರನೇ ರೂಪವಾದಂತ ಕಾತ್ಯಾಯಿನಿ ದೇವಿಯ ಚಿತ್ರಣವನ್ನ ನಾವು ಕಾಣಬಹುದು ಸ್ನೇಹಿತರೆ ಇನ್ನು ನವರಾತ್ರಿಯ ಆರನೇ ದಿನದಲ್ಲಿ ಕಾತ್ಯಾಯಿನಿ ದೇವಿಯನ್ನ ಯಾರೆಲ್ಲ ನಿಷ್ಠಾ ಭಕ್ತಿಯಿಂದ ಪೂಜಿಸ್ತಾರೋ ಅವರಿಗೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಜಯ ಯಶಸ್ಸು ಪ್ರಗತಿ ಅನ್ನೋದು ದೊರಕ್ತಾ ಬರುತ್ತೆ ಆ ರೀತಿ ಕಾತ್ಯಯನಿ ದೇವಿ ತನ್ನ ಭಕ್ತರನ್ನ ಕಾಪಾಡುತ್ತಾಳೆ ಅಂತ ನಂಬಿಕೆಯಿಂದ ಪೂಜೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ ಕಾತ್ಯಾಯಿನಿ ದೇವಿಯ ಪೂಜಿಸೋದ್ರಿಂದ ಕೀರ್ತಿ ಕೂಡ ಪ್ರಾಪ್ತಿಯಾಗುತ್ತೆ ಒಬ್ಬ ವ್ಯಕ್ತಿಯು ತನ್ನ ಕಾರ್ಯಗಳಿಂದಾಗಿ ಜಗತ್ತಿನಲ್ಲಿ ಪ್ರತಿಯೊಂದು ಖ್ಯಾತಿಯನ್ನ ಪಡೆಯಲು ಅನುಕೂಲಕರವಾಗಿ ಈ ದೇವಿಯನ್ನ ಪೂಜಿಸಬಹುದು ಹಾಗೆಯೇ ಶತ್ರುಗಳ ಮೇಲಿನ ವಿಜಯಕ್ಕಾಗಿ ತಾಯಿ ಕಾತ್ಯಾಯಿನಿಯ ದೇವಿಯನ್ನ ಪೂಜಿಸುವುದು ಕೂಡ ಅತ್ಯಂತ ಒಳ್ಳೆಯ ಫಲಗಳು ನೀಡುತ್ತೆ ಅಂತ ಹೇಳಲಾಗುತ್ತೆ ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಸಂತೋಷವಾಗಿ ಸುಖವಾಗಿ ಜೀವನವನ್ನ ಮಾಡಲು ಏನೆಲ್ಲ ಬೇಕು ಸುಖ ಸಮೃದ್ಧಿ ಹಣ ಐಶ್ವರ್ಯ ಹಾಗೇನೆ ಶತ್ರುಗಳ ಮೇಲಿನ ವಿಜಯಕ್ಕಾಗಿ ತಾಯಿ ಕಾತ್ಯಾಯನಿಯ ದೇವಿಯನ್ನ ಪೂಜೆಯನ್ನ ಮಾಡುವಂತದ್ದು ಬಹಳನೇ ಒಳ್ಳೆ ಫಲಗಳನ್ನ ತಂದು ಕೊಡುತ್ತೆ ಅದೇ ರೀತಿ ಕುಟುಂಬದಲ್ಲಿ ಯಾವುದೇ ರೀತಿಯ ಋಣಾತ್ಮಕ ಶಕ್ತಿಗಳು ಇದ್ರು ಕೂಡ ಮನೆಯಲ್ಲಿ ಆಗಿರ್ಬೋದು ಅಥವಾ ಒಬ್ಬರ ಮನಸ್ಸಿನಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಇದ್ರು ಕೂಡ ಕಾತ್ಯಾಯನಿ ದೇವಿಯನ್ನ ಪೂಜೆಯನ್ನ ಮಾಡೋದ್ರಿಂದ ಎಲ್ಲದ್ರಲ್ಲೂ ಕೂಡ ನಮ್ಗೆ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ ಇನ್ನು ನವರಾತ್ರಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರನೇ ದಿನದಂದು ಕಾತ್ಯಾಯನಿ ದೇವಿಯನ್ನ ಪೂಜಿಸೋದಿಕ್ಕೆ ಯಾವೆಲ್ಲ ಶುಭ ಮುಹೂರ್ತಗಳು ಇವೆ ಅಂತ ನೋಡೋದಾದ್ರೆ ಅಕ್ಟೋಬರ್ ಎಂಟರಂದು ಮಂಗಳವಾರ ಜಾವ ಅಂದ್ರೆ ಬ್ರಾಹ್ಮ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡುವಂತದ್ದು ಅತ್ಯಂತ ಶ್ರೇಷ್ಠ ಫಲಗಳನ್ನ ತಂದುಕೊಡುತ್ತೆ ರಾಹು ಕಾಲದಲ್ಲಿ ಹೊರತುಪಡಿಸಿ ನಾವು ಈ ಒಂದು ಕಾತ್ಯಾಯನಿ ದೇವಿಯ ಪೂಜೆಯನ್ನು ಕೂಡ ನಾವು ಮಾಡಬಹುದು ಅದಲ್ಲದೆ ಅಭಿಜಿತ್ ಮುಹೂರ್ತ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷ ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದವರೆಗೆ ಆರು ಗಂಟೆ ನಲವತ್ತೆರಡು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಕೂಡ ಒಳ್ಳೆ ಸಮಯವಿರುತ್ತೆ ಈ ಸಮಯದಲ್ಲೂ ಕೂಡ ಕಾತಿಯನಿ ದೇವಿಯನ್ನ ನಾವು ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಬಹುದು ಸ್ನೇಹಿತರೆ ಇನ್ನು ಈ ದೇವಿಯನ್ನ ಹೇಗೆ ಪೂಜೆಯನ್ನ ಮಾಡೋದು ತುಂಬಾನೇ ಸರಳವಾಗಿ ಅಂದ್ರೆ ಯಥಾ ಪ್ರಕಾರ ದೇವಿಗೆ ನಾವು ಅರ್ಶಿಣ ಕುಂಕುಮ ಶ್ರೀಗಂಧ ಹೂಮಾಲೆ ಮತ್ತು ಅಕ್ಷತೆಯನ್ನ ಅರ್ಪಿಸಿ ತುಪ್ಪದ ದೀಪಗಳನ್ನ ಬೆಳೆಸಿ ದೀಪವನ್ನ ಹಚ್ಚಿ ನೈವೇದ್ಯವನ್ನ ಮಾಡ್ಬೇಕು ಹಾಗೆಯೇ ದೇವಿಯ ಅಷ್ಟೋತ್ರಗಳನ್ನ ಹೇಳುವಂಥದ್ದು ದೇವಿಯ ಸ್ತೋತ್ರಗಳನ್ನ ಹೇಳುವಂತದ್ದು ಮಂತ್ರಗಳನ್ನ ಹೇಳಿಕೊಂಡು ಪೂಜೆಯನ್ನ ಮಾಡ್ಬೇಕು ಮಹಾ ಮಾಡ್ಬೇಕು ಈ ರೀತಿ ಸರಳವಾಗಿ ಪೂಜೆಯನ್ನ ಮಾಡಿದ್ರೆ ಸಾಕು ನವರಾತ್ರಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನವದುರ್ಗಿಯರ ಒಂದು ಆಶೀರ್ವಾದ ಅನ್ನೋದು ಸಿಗ್ತಾ ಬರುತ್ತೆ ಸ್ನೇಹಿತರೆ ಹಾಗೆ ಕಾತ್ಯಾಯನಿ ದೇವಿಗೆ ತುಂಬಾನೇ ಪ್ರಿಯವಾದಂತ ಬಣ್ಣ ಅಂದ್ರೆ ಕೆಂಪು ಬಣ್ಣ ಹಾಗಾಗಿ ನವರಾತ್ರಿಯಲ್ಲಿ ಕಾತ್ಯಾಯನಿ ದೇವಿಯನ್ನ ಯಾರೆಲ್ಲ ಪೂಜಿಸ್ತಾರೋ ಅವರು ಕೆಂಪು ಬಣ್ಣದ ವಸ್ತ್ರವನ್ನ ನೀವು ಒಟ್ಟು ಪೂಜೆಯನ್ನ ಮಾಡಬಹುದು ಇನ್ನು ಪ್ರಿಯವಾದಂತ ಹೂಗಳು ಯಾವುವು ಅಂದ್ರೆ ಹಳದಿ ಬಣ್ಣದ ಹೂಗಳು ಹಳದಿ ಬಣ್ಣದ ಹೂಗಳಲ್ಲಿ ತುಂಬಾನೇ ವಿಶೇಷವಾಗಿ ಕಾತ್ಯಾಯನಿಗೆ ಚೆಂಡು ಹೂವು ಅಂದ್ರೆ ತುಂಬಾನೇ ಪ್ರಿಯವಾದದ್ದು ಆದರೆ ಕೆಲವೊಬ್ರು ಮನೆಯಲ್ಲಿ ಕೆಲವೊಬ್ರು ಸಂಪ್ರದಾಯದಲ್ಲಿ ಚೆಂಡು ಹೂವನ್ನ ದೇವಿಗೆ ಅರ್ಪಣೆಯನ್ನ ಮಾಡೋ ಮಾಡೋದಿಲ್ಲ ಹಾಗಾಗಿ ಹಳದಿ ಬಣ್ಣದ ನೀವು ಸೇವಂತಿಗೆ ಹೂಗಳೇ ಆಗಿರ್ಬೋದು ಅಥವಾ ಯಾವುದೇ ಒಂದು ದಾಸವಾಳದ ಹೂಗಳಾಗಿರ್ಬೋದು ಅರ್ಪಿಸ್ಬೋದು ಹಾಗೇನೆ ಕೆಂಪು ಹೂಗಳನ್ನು ಕೂಡ ನೀವು ತಾಯಿ ಕಾತ್ಯಯನಿ ದೇವಿಗೆ ಅರ್ಪಿಸುವುದು ಕೂಡ ಅತ್ಯಂತ ಪ್ರಿಯವಾದದ್ದು ಇನ್ನು ನೆಚ್ಚಿನ ಒಂದು ನೈವೇದ್ಯ ಯಾವುದು ಅಂತ ನೋಡೋದಾದ್ರೆ ಜೇನುತುಪ್ಪವನ್ನ ಕಾತ್ಯಾಯಿನಿ ದೇವಿಗೆ ನೈವೇದ್ಯವಾಗಿ ಅರ್ಪಿಸುವುದು ಕೂಡ ತುಂಬಾನೇ ಒಳ್ಳೇದು ಬಾಳೆಹಣ್ಣು ಮತ್ತು ಜೇನುತುಪ್ಪ ಹಾಕಿ ರಸಾಯನವನ್ನ ಕೂಡ ಮಾಡಬಹುದು ಅಥವಾ ನೀವು ಪಂಚಾಮೃತವನ್ನು ಕೂಡ ನೀವು ಮಾಡಬಹುದು ಪಂಚಾಮೃತಕ್ಕೆ ಪ್ರತಿಯೊಬ್ರು ಕೂಡ ಜೇನುತುಪ್ಪವನ್ನ ಬಳಕೆಯನ್ನ ಮಾಡ್ತಾರೆ ಹಾಗಾಗಿ ಈ ನೈವೇದ್ಯವನ್ನು ಕೂಡ ತಾಯಿ ಕಾತಿಯಾನಿ ದೇವಿಗೆ ನೀವು ಅರ್ಪಿಸಬಹುದು ಅದೇ ರೀತಿ ಕಾತಿಯಾನಿ ದೇವಿಯ ಮೂಲ ಮಂತ್ರವಾದಂತ ಓಂ ದೇವಿ ಕಾತ್ಯಾಯಿನೇ ನಮಃ ಎಂಬ ಮಂತ್ರವನ್ನ ನೂರ ಎಂಟು ಬಾರಿ ನೀವು ಹೇಳಿಕೊಂಡು ಅರ್ಚನೆಯನ್ನ ಮಾಡುವಂತದ್ದು ಕೂಡ ತುಂಬಾನೇ ಒಳ್ಳೇದು ಸ್ನೇಹಿತರೆ ಈ ರೀತಿ ಸರಳವಾಗಿ ದೀಪ ಧೂಪ ನೈವೇದ್ಯ ಹೂವು ಬಣ್ಣ ಮಂತ್ರಗಳ ಮೂಲಕ ಕಾತ್ಯಾನಿ ದೇವಿಯನ್ನ ಪೂಜೆಯನ್ನ ಮಾಡಿದ್ರೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಜಯ ಯಶಸ್ಸು ಕೀರ್ತಿ ಹಾಗೆಯೇ ನಮ್ಗೆ ಯಾರೇ ಕೂಡ ಶತ್ರುಗಳು ತುಂಬಾ ತೊಂದರೆ ಕೊಡ್ತಿ ಕೊಡ್ತಿದ್ದಾರೆ ಅಂದ್ರೂ ಕೂಡ ಎಲ್ಲದರಿಂದಲೂ ಕೂಡ ರಕ್ಷಣೆಯನ್ನ ತಾಯಿ ಕಾತ್ಯನಿ ದೇವಿ ನೀಡ್ತಾಳೆ ಆದ್ರಿಂದಲೇ ಹೇಳೋದು ಸ್ನೇಹಿತರೆ ನವರಾತ್ರಿಯಲ್ಲಿ ಪ್ರತಿ ಒಂದು ದಿನಕ್ಕೂ ಕೂಡ ಅದರದ್ದೇ ಆದಂತಹ ಮಹತ್ವವಿದೆ ತುಂಬಾನೇ ವಿಶೇಷವಾದ ದಿನಗಳು ವರ್ಷ ಪೂರ್ತಿ ಕಾಯ್ದು ನಾವು ಆಚರಿಸುವಂತಹ ಈ ಒಂಬತ್ತು ದಿನ ನವರಾತ್ರಿ ಏನಿದೆ ಒಂದೊಂದು ದೇವಿಯ ಆರಾಧನೆ ಕೂಡ ತುಂಬಾನೇ ಮಹತ್ವ ಅದಕ್ಕೆ ಪ್ರತಿ ಒಂದು ದಿನದಲ್ಲೂ ಕೂಡ ನಮ್ಮ ಕೈಗೆ ಎಷ್ಟು ದಿನ ಸಿಗುತ್ತೋ ನಮ್ಗೆ ಎಷ್ಟು ದಿನ ನವರಾತ್ರಿಯನ್ನ ಆಚರಣೆಯನ್ನ ಮಾಡೋದಕ್ಕಾಗುತ್ತೋ ಆಗುತ್ತೋ ಅಷ್ಟು ದಿನನೂ ಕೂಡ ಆಚರಣೆಯನ್ನ ಮಾಡ್ಬೇಕು ಅಟ್ಲೀಸ್ಟ್ ಒಂದೇ ಒಂದ್ ದಿನ ಸಿಕ್ಕರು ಕೂಡ ನಾವು ಬಿಡಬಾರ್ದು ಈ ದೇವಿಯನ್ನ ಆಚರಣೆಯನ್ನ ಮಾಡ್ಬೇಕು ಅದೆಷ್ಟೋ ಕಷ್ಟಗಳು ನಮ್ಮ ಜೀವನದಲ್ಲಿ ಕಳೆಯುತ್ತೆ ಅಂತಾನೆ ಹೇಳ್ಬೋದು ನವರಾತ್ರಿಯಲ್ಲಿ ನಾವು ದುರ್ಗಾ ದೇವಿಯನ್ನ ಆರಾಧನೆಯನ್ನ ಮಾಡೋದ್ರಿಂದ ಇದರಿಂದ ಪ್ರತಿಯೊಬ್ರು ಕೂಡ ನವರಾತ್ರಿಯನ್ನ ಆಚರಣೆಯನ್ನ ಮಾಡಿ ಸ್ನೇಹಿತರೆ ನೋಡ್ರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲಾ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದೀನಿ ಸ್ನೇಹಿತರೆ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡನ್ನ ಮರಿಬಿಡಿ ಸ್ನೇಹಿತರೆ ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತಿರಿ ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ ಥ್ಯಾಂಕ್ ಯು